ಪಟಿ ಹೋದರ ಬಿಡುದಿಲ್ಲ ಮೂರ ಎಕರೆ ಮಡೆ, ಹೋದರ ಬಿಡುದಿಲ್ಲ ಮೂರ ಎಕರೆ ಮಡೆ.
ಇದು ಹೂವಿನ ಲೋಕವೇ, ಇಲ್ಲಿ ಹುಡುಗಿಯರಿಲ್ಲವೇ?
ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳುವ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ನಿನ್ನಲ್ಲಿ ಕೂಡಿಕೊಂಡಿತ್ತಂತೆ, ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ. ಹೇ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದಳ್ಳಿ ಹತ್ತೈತಿ ನೀನು ನಮ್ಮೂರ ಕ್ಲಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದಳ್ಳಿ ಹತ್ತೈತಿ ನೀನು ನಮ್ಮೂರ ಕ್ಲಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ, ನಿಮ್ಮ ಮನಸ್ಸಿಗಾತ ತ್ರಾಸ. ಕನಸ್ಯಾಗ ಕಡಿ ಮಾಡಿದಲ್ಲ ಮೋಡಿ, ತಿರುಗಿ ಮಂದಹಾಸ. ಓ ಓ ಓ ಓ ಓ ಓ.
ಏನ್ ಚಂದ ಕಾಣತಿದೀಯ ಹೆಣ್ಣ, ನಿಂತತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣತಿದೀಯ ಹೆಣ್ಣ, ನಿಂತತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ಹರೆಯ ನಿನ್ನಲ್ಲಿ ಬರಲಾನ ಸೇರುಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ. ಓ ಓ, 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 ಆ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಜಿಟ್ಟಿ ಜಿಟ್ಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟ್ಟಿ ಜಿಟ್ಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ತಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ತಟ.
ಏನೈಕಿ ಸೊಂಟ ಇದ್ದಂಗ ಕೂದಲ ಕಟ್ಟ, ಏನೈಕಿ ಸೊಂಟ ಇದ್ದಂಗ ಗಿಡದ ಕಟ್ಟ, ಈಕಿ ಚಿಂತ್ಯಾಗ ಹೋಗ ಹೋಗ ಬಂದ ಹಟ್ಟಿಗೂಟ. ಗೆಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮನದಳ ಟಾಟ. ಗೆಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮನದಳ ಟಾಟ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ನಂಬುಕೆ ಪ್ಯಾರ್ಗೆ ಹೋಗಿಬಿಟ್ಟತೆ.
ಕನಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರಿಗಿನ್ನು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟದೆ. ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲ
ಕೊಂಡ ದಾರ ಕಟ್ಟ್ಯಾಳು, ನಮ್ಮ ಕಾಲದ ಹುಡುಗಿ ಕಾಲ ಕೊಂಡ ದಾರ ಕಟ್ಟ್ಯಾಳು. ಕೋತಿ ಕೊಟ್ಟಾಳು, ನಂಬರ್ ಕೊಟ್ಟಾಳು, ಕೋತಿ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು ನಿನ್ನಿಲ್ ಮೊನ್ನೆ ದೊಡ್ಡಕ್ಕಾಗ್ಯಾಳು. ನಮ್ಮ ಮಾವನ ಮಗಳು ನಿನ್ನಿಲ್ ಮೊನ್ನೆ ದೊಡ್ಡ ಹುಡುಗಿಯಾಗ್ಯಾಳು.
ಕೊಣ್ಣಾಗ ಮಂಜ ಮಂಚದಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಜೊತಾಡುತ್ತ ನಿನ್ನ ಹೋರಿ, ಜೊತಾಡುತ್ತ ನಿನ್ನ ಹೋರಿ. ಕೊಣ್ಣಾಗ ಮಂಜ ಮಂಚದಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಜೊತಾಡುತ್ತ ನಿನ್ನ ಹೋರಿ, ಜೊತಾಡುತ್ತ ನಿನ್ನ ಹೋರಿ.
ಜೋತ್ ಬಿದ್ದಾವೋ ನಿನ್ನ ಜೋತ್ ಬಿದ್ದಾವು, ಕಿವ್ಯಾನು ಎರಡು ಜುಮ್ಕಿ ಜೋತ್ ಬಿದ್ದಾವು, ಜೋತ್ ಬಿದ್ದಾವು ನಿನ್ನ ಜೋತ್ ಬಿದ್ದಾವು, ಕಿವ್ಯಾನು ಎರಡು ಜುಮ್ಕಿ ಜೋತ್ ಬಿದ್ದಾವು.
ಮುಗಿತನ ನಂದ ಮುಗ್ದೆ.
ಎದಕ್ ಬಂದಿ, ಎದಕ್ ಬಂದಿ, ಎದಕ್ ಬಂದಿ?
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತನ ಉಂಡಿ, ಎಟ್ಟರಮ್ಮವ ನಿನ್ನ ತಿಂಡಿ.
ಹೆಂಗೈತ?
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತನ ಉಂಡಿ, ಎಟ್ಟರಮ್ಮವ ನಿನ್ನ ತಿಂಡಿ.
ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ, ಮುತ್ತಿನ ಸೆರ್ಗ ಸರ್ಸ,
ಹಾ ಮುಂದ
ಎಚ್ಚಟ್ಟಿ ನಿನ್ನ ಲೈಸೆನ್ಸ, ಎಟೈತಿ ನಿನ್ನ ಲೈಸೆನ್ಸ.
ಮ್ಯಾಗಿಂದು ಮ್ಯಾಗ ಕೆಳಗಿಂದು ಕೆಳಗ, ಮ್ಯಾಗಿಂದು ಮ್ಯಾಗ ಕೆಳಗಿಂದು ಕೆಳಗ, ನಡುಬರ್ಕಂತ ಏನೋ ಸಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ. ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ನಡುಬರ್ಕಂತ ಮೊದಲ ಇಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ.
ಗುಡಿ ಮೇಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತ ನೆನಪಾಗತೈತ, ಗೊತ್ತಿರಲಾರ್ದ ಊರಿಗೆ ಹೋಗತಿಯಿಂದಲ್ಲ ನಾಳೆಗೆ ಯಾರಿಗೆ ಯಾರು ಇಲ್ಲ. ಪ್ರೀತಿಸಿದ
ಪ್ರೀತಿಸಿದಾಕೆ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಕೆ ಸಿಗಲಿಲ್ಲ.
ಕರೆದಕ್ಕೆ ಮೆಸೇಜ್ ಮಾಡಿದೆ, ನನಗ ಮೋಸ ಮಾಡಿದೆ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ? ನಿಮ್ಮ ಓಣ್ಯಾಗನ ಫಾದರ ಸಂಶಯ ಮಾಡತಾರ ಮನೆಯವರ, ಮಾಡಿದ್ದಿದ್ದೋ ನಂಬರ ಸಿಕ್ಕೈತಿ ಅವಳ ನಂಬರ, ಮಾಡಿದ್ದಿದ್ದೋ ನಂಬರ ಸಿಕ್ಕೈತಿ ಅವಳ ನಂಬರ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಆದರ ದನಿ ಮ್ಯಾಲ ಕೂನ ಇಡಿ ಹಾಕಿ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ತಡ್ತೀಳೋ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ.
ಏ ಗಿಡ್ಡಿ, ಏ ಗಿಡ್ಡಿ, ಏ ಗಿಡ್ಡಿ.
ಯವ್ವ
ಮುರಿತ್ರು ನಂದು ಕಾಲು ಮುರಿತ್ರಿ.
ಯವ್ವ ನನ್ನ ಅರಿತ್ರು, ಯವ್ವ ನನ್ನ ಪರ್ಕರ್ ಹರಿತು. ಲೇ ಯಾವ್ದೇನು ಎದ್ರ ಹಿಂಸರು ಬೋರ್ ಕಾಲಿನ ಕಾನ ಕಾಲ ನಿಂಗ ಯಾಕ ನಿನ್ ಕಾಕಿ ಚೂರು ಹರ್ ಜೋಳ್ಗೆ ಮಾಡ್ಲೆ ನಮಗನ ಇಲ್ಕ ನಾಲ್ಕು ಗೆಡ್ಡ ತಿರ್ಕೊಂಡ್ ಕೊಡ್ಲೆ ನಿದ್ದ ನಾ ಹೊಂಟೇನ್ಲೇ ಬೇಬರ್ಸಿ ಹಳೆ ಬೇಬರ್ಸಿ.
ಅಲ್ರಿ, ನೀವಾಗ್ಲೇ ಎಷ್ಟು ಚುಲುವಿ ಮ್ಯಾಲ ಕೊಡ್ತೀರ ಅಂದ ಮ್ಯಾಲ ಇಸ್ಕೊಳಕ್ ನಮ್ಮ ಅಪ್ಪಂದ ಎಲ್ಲ ಅಪ್ಪದ ಗಂಟೆ ಏನು ಹಾಕಿತ್ತು ಅಲ್ರಿ. ನಾನು ಹುಡುಗಿಯರ್ಗೊಂಗ್ ಹಿಡಿದು ಪ್ರೇಮದ ಇದ್ನ್ಯಾಗ ಹಗಲ್ಗಸ್ ಕಾಣ್ಕೋತ ಹೊಂಟಿದ್ನ್ಯಾ. ಅಟ್ರಾ ನೀವು ದೇವ್ರ ಬಂದಂಗ ಬಂದ್ ನನ್ ಡಗಲ್ ಅಂತ ಆಗ್ಬಿಟ್ರಿ. ಅಷ್ಟಕ್ಕ ನಮ್ಮ ಮಾತ್ರಗೂ ಪಾಣ ಡೊಂಕಾಗೋತ್ ನೋಡ್ರಿ, ಡೊಂಕಾಗೋತ.
ಲೇ ಪಿಕ್ರಾಶಿ ಹಳೆ ಪಿಕ್ರಾಶಿ, ಯಾಕ ಬರ್ತಾ ಬರ್ತಾ ಮೈ ಮೇಲೆ ಬರಕತ್ತಿಯಲ್ಲ ನೋಡು, ಮತ್ತ ಕೈಯಪ್ಪ ಹಿಡ್ದಲ್ಲಿ ಏನ್ ಕೆಲಸ ಮಾಡ್ತಿಲ್ಲ ಜೋಕ ಮಾರ, ಹಳೆ ಜೋಕ್ ಮಾರ.
ನಾನ ನೀರು ಬಿಡು ಕೆಲಸ ಮಾಡ್ತೀನಿ
ಅದಕ್ಕ ಅಂತಾರ್ರಿ ಅವನವನ,
ಅಂತೂ ಚೆನ್ನಾಗಿ ಮಾತಾಡಿ ಉಳ್ಕೊಂಡ್ರಿ. ಹಳೆ ಜೋಕುಮಾರ್ ಅಂತ ಹೊಸ ಜೋಕುಮಾರ್ ಅನ್ಲಿಲ್ಲ. ಈಗೇನಂದ್ರಲ್ಲ ಹಳೆ ಜೋಕುಮಾರ್ ಅಂತ, ಅದಕ್ಕ ಅಂತಾರ ನೋಡ್ರಿ ರಾಜ್ ಮಾತಂತ.
ಅದಕ್ಕ ಅಂತಾರ್ರಿ ಅವನವನ ಮೂರು ಬಿಟ್ಟಿಂತ ಊರಿ ದೊಡ್ಡೋರಂತ.
ಏಯ್ ಗೆಡ್ಡೆ,
ಅಂತ ಜಾತಿ ಸೇರ್ ಅಂತ ಜಾತಿ ಸೇರ್ದಿರ್ಬೇಕು ನೀನು.
ಯಾಕ ಹೆಂಗ್ ಮಾತಾಡತಿಲ್ಲ?
ಮತ್ತೇನ್ರಿ ಅವನವನ ಜೋಕ್ಮಾರ ಹಳೆ ಜೋಕ್ಮಾರ ಭಾಳ ಚಂದ ಬೈದಂಗ ಆಗತ್ತೆ ನಿಮಗ.
ಹೌದ್ರಿ, ಮತ್ತ ಬೈದ್ರಾಗ ನೀವು ಸ್ವಲ್ಪ ಸುಧಾರಿಸ್ಬೇರ್ಯ. ಇಲ್ಲಿ ಬಿಡ್ರಿ, ನಿಮ್ದ್ರಾಗ ಚಾಲೋ ಮಾಡ್ಲೇನ?
ತಾಂಡೈತಪ್ಪ ಯಪ್ಪ.
ಏನ್ರಿ ಅದು ಚಾಲು ಮಾಡೋದು?
ನಳ ರೀ ನಳ.
ಅಂದಂಗ ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸ್ರಿ ಮೇನ್ ಬಸ್ತಿ ಅಂತ ತಾಮದ್ರಿ ಹೆಸರ.
ನಮ್ಮದ್ರಿ, ನಮ್ಮ ಹೆಸರು ಬನಶಂಕರಿ ಅಂತ.
ಇನ್ನೊಂದ್ ಸ್ವಲ್ಪ ಎತ್ತ.
ಹೋಗ್ಲಿ ಬಿಡ್ರಿ.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಕೈಯಾಗ ಪಾನಿ ಹಿಡಿದ್ರಲ್ಲ, ಏನ್ ಕೆಲಸ ಮಾಡ್ತೀರಿ?
ನಾವ್ರಿ ನಿಮ್ಮಂತ ಹುಡುಗ್ಯಾರ ಕೊಡಕ್ಕ ನೀರ್ ಚಲೋ ಮಾಡೋ ಕೆಲಸ ಮಾಡ್ತೇನ್ರಿ, ನೀರ್ ಬಿಡು ಮಾಡೋ ಕೆಲಸ.
ಅಂದ್ರ ನೀವು ವಾಟರ್ ಮ್ಯಾನ್ ಅನ್ರಿ?
ಹೌದ ನನ್ನ ಬನಶಂಕ್ರಿ.
ನಿಮ್ಮದು ಊರ್ ಯಾವ್ದು ಹೇಳ್ತೀರ ಸ್ವಲ್ಪ?
ನಮ್ದ್ರಿ ಲೋಕಾಪುರ ಹತ್ರ ಹೆಬ್ಬಾಳ, ಲೋಕಾಪುರ ಪಂಚಾಯತಿ ಅಂದ್ರ ನಿಮ್ಮೂರ್ ಪಂಚಾಯತಿ ವರ್ಗ ಮಾಡ್ಯ ನೋಡ್ರಿ.
ಅಣ್ಣ, ನೀ ನಮ್ಮ ಊರಿಗೆ ಬಂದಿದ್ ಭಾಳ ಚಲೋ ತೋಯಪ್ಪ ಅಣ್ಣ.
ಅಣ್ಣ ಅಂದಾಳು ಮನುಷ್ಯನ ಆಸೆ ಕೊಂದಾಳು, ಹೆಬ್ಬಳದಾಗ ನಾಟಕದಾಗ ಮಾನಸಿಕ ಮಾಡ್ಯಾಳು. ಅಣ್ಣ ಅಂದಾಳು ಮನುಷ್ಯನ ಆಸೆ ಕೊಂದಾಳು, ಹೆಬ್ಬಳದಾಗ ನಾಟಕದಾಗ ಮಾನಸಿಕ ಮಾಡ್ಯಾಳು. ಏ ಹುಡುಗಿ, ನೀ ಬೇನ್ ಬೇಕಾದಣ್ಣ ಒಟ್ಟ ಅಣ್ಣ ಅಂತ ಕರಿಬೇಡ.
ಮತ್ತೇನ ಕಾಕ ಅನ್ಲೆ ನಿನಗ?
ಹೋಗೋ ಅವನು ಕಾಕಾ ಚಿಗವ್ವ ಅವ್ನು ಎದ್ದು ಯಾರ ಮಗ ಬಂದು ನೋಡಿಣ, ಎದ್ದು ಕುಲಿ ನಮ್ಮ ದೋಸ್ತ ಒಂದು ಫೋನ್ ಹಚ್ಚಿ ಬಿಡ್ತಾವು, ಕಾಲೇಜ್ಗೆ ಹೋಗ್ಬಾದ್ ಫೋನ್ ಹಚ್ತಾವು. ಆ ಪಜ್ಜ ಶಿವ ಗಿರ್ಯ ಬಸ್ಯ ಅಪ್ಯ ಇವ್ರ ಮಕ ನೋಡಿ ನೋಡಿ ಇವ್ರದ ಚಟ ಬಿದ್ದು ಬಿಟ್ಟತ್ತೆ.
ಫೋನ್ ನಂಬರ್ ಕೊಡು.
ಒಂದು ಕೊಡಬಾರ್ದು ಕೊಟ್ಟೆ ಅಂದ್ರ ನಿನ್ನ ಮಕ ಅನ್ನೋದು ಮಂಗ್ಯಾನ ಮಸಡೆ ಆಗೈತಿ ಹುಡುಗಿ, ಮಂಗ್ಯಾನ ಮಸಡೆ.
ಎದಕ್ಕೆ ನಮ್ಮನ್ನ ಹೊಯ್ಕೊಳಕತ್ತಿಲ್ಲ? ಮತ್ತೆ ಏನಂತ ಕರಿಬೇಕ್ರಿ ನಿಮ್ಮನ್ನ?
ಪ್ರೀತಿಯಿಂದ ರೀ ಮೇನ್ ಬಸ್ತಿ ಅಂದ್ರ ಅಟ್ಟ ಸಾಕ.
ಏ ಆಯ್ತು ಬಿಡ್ರಿ ಮೇನ್ ಬಸ್ತಿ ಅವ್ರ.
ನಾವಳೆ ಬಂದೇವ.
ನಿಮ್ಮಂತ ಪ್ರೀತಿಯಿಂದ ರೀ ಅಂದ್ರ ಈಗಿನ ಕಾಲಕ್ ಮಳಿ ಬಳಿ ಎಲ್ಲ ತಾನ್ ತಾನ ಅಕ್ಕಾವ್ರಿ. ಇಲ್ಲಂದ್ರ ಬರಗಾಲ ಬಿದ್ದ ಊಟ ಕೂಳ ಅಂತ ಸತ್ ಸುಡ್ಗಾಡಕ್ ಸೇರ್ತಾರ್ರಿ ಜನ, ಸುಡ್ಗಾಡಕ್ ಸೇರ್ತಾರ.
ಹೋಗ್ಲಿ ಬಿಡ್ರಿ, ನಮ್ಮ ಮನ್ಯಾಗ ನೀರ್ ಇಲ್ದ 3 ದಿನ ಆತ. ನಮ್ಮ ಅಪ್ಪ ನೀರ್ ನೀರ್ ಅಂತ ಸಾಯಕತ್ತಾನ. ಪಟ್ನ ನೀವು ಚಾಲು ಮಾಡಿ ಬಿಟ್ಬಿಡ್ತೀರಣ?
ಪಡಕ್ಕನೆ ಇಡ್ರಿ ನಿಮ್ ಕೊಡ ಅದಕ್ಕೆ ಸ್ಟೇಟ್ ಇಡ್ರಿ, ಆಮೇಲೆ ಬಟನ್ ಪ್ರೆಸ್ ಮಾಡ್ತನ, ತಳಗ್ ನೀರು ಇರ್ತಾವ, ಎಟ್ಟು ಬೇಗಡೆ ತುಂಬ್ಕೋರ ನೀನು ಕೊಡ.
ಯಬಸ್.
ನನ್ನ ಕೊಡಕ್ಕ ನಳ ಬೀಳೋಷ್ಟು ಪವರ್ ಐತೆ ನಿನ್ನ ನಳಕ್ಕ?
ನನ್ನ ನಳದ ಬಗ್ಗೆ ಕೇಳ್ತ್ಯಾ? ಇಲ್ಲಿ ಎಷ್ಟೋ ಮಂದಿ ಕೂತಾವ್ರ, ನಳ ತುಂಬಿಸಿನಿ ಕೊಡ ತುಂಬಿಸಿನಿ, ಇನ್ನು ನಿನ್ನ ಕೊಡ ತುಂಬಿಸಿದೇನು ದೊಡ್ಡ?
ಹಾ, ನೀ ತುಮಸಿ ಗೊತ್ತಾಳ ಮಗನ. ಹಂಗಾರ ಬೇಗ ಚಾಲು ಮಾಡ್ಬಿಟ್ರಿ, ಮುಂದೆ ಬಟನ್ ಒತ್ತಿ.
ಹಂಗಾದ್ರ ತುಂಬ್ಕೋಬಾರ ನಿನ್ನ ಕೊಡ.
ಅಯ್ಯಪ್ಪ, ಬರೀ ತಿಂದ್ರಾಗಿರ್ತತ್ ನೋಡಿದ ಬಾ
ಈಗ ಶಕ್ತಿ ನಿನ್ನಲ್ಲಿಲ್ಲ, ಈಗ ಶಕ್ತಿ ನಿನ್ನಲ್ಲಿಲ್ಲ.
ನೋಡು.
ಯಬಸ್ ಯಬಸ.
ಸೊಡ್ಡ ಹೊಡಿ ನೋಡುನು, ಇನ್ನೊಂದ್ ಬಡ್ಕೊ ನೋಡುನು, ಇನ್ನೊಂದ್ ಬಡ್ಕೊ ನೋಡುನು.
ಕರಿತನ ಬಾರ ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ನಾಚಿಕೆಗೇಡಿ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನೀ ಯಾವ್ರಕ್ಯವ?
ನಾ ಬದಾಮಕ್ಯಪ್ಪ.
ನಿನ್ನ ಹೆಸರ?
ಸ್ವಪ್ನ ಅಪ್ಪ.
ಏಟ್ ಮಾಡಿ ಪೇಮೆಂಟ್?
ನನ್ನ ಪೇಮೆಂಟ್ ಕೈ ಹಚ್ಚಿದ್ರ ನೀ ಓಕೆ ಬಿಡ್ತಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನ್ ನಾಚಿಗೇಡ್ಯವ?
ರೊಕ್ಕ ನಾವು ಕೊಡ್ತೇವೆ.
ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪೊಣ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನತ್ತೀನಿ ನಕ್ಕ ನಕ್ಕ, ಕೆಂಪಿ ತಪ್ಸಿದೀನಿ ನನ್ನ ದಿಕ್ಕ. ಬಿಡುದಿಲ್ಲ ಮೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬೆಳಕ. ಬಿಡುದಿಲ್ಲ ಮೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬೆಳಕ. ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ಅನ್ನುವ ಬಂಗಾರ ಕಾರ.
ಏ ಗಿಡ್ಡಿ.
ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ. ಕಳ್ಳ ಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರೆ ನನ್ನ. ಮನಸೈತಿ ನಿಂದ ಹಸನ, ಅದಕ್ಕ ಇಷ್ಟ ಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯಣ್ಣ ತನ ಹುಡಿಯಾಗ ಹಾಕಾಕ ತಂದೀನಿ ಹಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಹುಡಿಯಾಗ ಹಾಕಾಕ ತಂದೀನಿ ಹಣ್ಣ.
ಏ ಗಿಡ್ಡಿ, ಏ ಗಿಡ್ಡಿ, ಏ ಗಿಡ್ಡಿ, ಏ ಗಿಡ್ಡಿ.
ತಿಂಡ ನಿಂದ.
ನಾಯಿಗತೆ ಹೋದ್ರ ನೋಡುನು.
ತಿಂಡಿ ಎದ್ದತ್ತವಂದ.
ಅವ್ ದಿನ ಎದ್ದಿರ್ತತಿ.
ಎದ್ದ ಬಿಟ್ಟದಾಗ.
ಹೌದು ತೋಣೆ ಬಲ್ಲ ನಿಂದ ಹಬ್ಬಸಿ ಅಪ್ಪ.
ನಂದ್ ಎತ್ತದ ಬಾಯಿಗ.
ರೊಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ.
ಬಾ ಮಮ್ಮ ಹೋಗೋಣ.
ಏ ಮಾವ, ಇನ್ನೊಂದ್ ಹೋಗಿ, ಇನ್ನೊಂದ.
ಬಾ.
ಏ ಇನ್ನೊಂದು ಹೋಗಿ, ಇದಕ್ಕ ಅವನ ಹೋಗಿ ಹಂಗ ಹೇಳ, ಹೋಗಿ ಹೋಗಿ.
ಹಂಗ.
ಏ ಹೋಗಿ ಹೋಗಿ ಹೋಗಿ, ಇನ್ನೊಂದು ಹೋಗಿ.
ನಾವಳೆ ಬನ್ನಿವ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ.
ಹೆಂಗದಿಯವ?
ಹಿಂಗ ಓದಿನಪ್ಪ.
ಮೊದಲ ನೀ ಯಾರು?
ಹಿಂದೇನೆ?
ಮೊದಲ ನೀ ಯಾರು?
ಹಿಂದ್ ಬಂದ್ ಮಾಡ ಮುಂದಲ್ಲ.
ಮೊದಲ ನೀ ಯಾರು?
ಹಂಗ ಮಾಡಿದ್ರು ಹಂಗ ಹುಡುಗಿ.
ಹೆಂಗ್ ಮಾಡಿದ್ರ ಹಂಗಲ್ಲ, ಮುಂದ್ ಮಾಡಿದ್ರ ಅಟ್ಟ ಗಾವ್ ಗೊತ್ತದ.
ಎಲ್ಲಿ ಮ್ಯಾಗ ಮುಳ್ಳು ಬಿದ್ರು, ಮುಳ್ಳು ಮ್ಯಾಗ ಎಲ್ಲಿ ಬಿದ್ರು ಹರಿದ ಎಲಿನ. ಮುಳ್ಳು ಮ್ಯಾಗ ಎಲ್ಲಿ ಬಿದ್ರು, ಎಲ್ಲಿ ಮ್ಯಾಗ ಮುಳ್ಳು ಬಿದ್ದು ಹರಿದ ಎಲಿನ.
ನಮಗ್ ಹಿಂದೆ ಮಾಡಿದ್ರ ಗಾವ್ ಹೋಗಲ್ಲ.
ಹಂದಿ ಹಿಡಿಯಾಕಿ.
ಏ ಯಾಲಿ?
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ.
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ಎಲ್ಲೈತ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ಎಲ್ಲೈತ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಜಾತ್ರೆಗ ತಿರುಗುನು ಚಂತನಕ, ಕಾಪಿ ಕುಡುಗುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರೆ ಮಾಡಿಸತನ. ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರೆ ಮಾಡಿಸತನ. ಕರೆ ಹೇಳ ಬರ್ತಿಲ್ಲ ನೀ, ನನಗ ಸಿಗತಿಲ್ಲ ನೀ. ಕರೆ ಹೇಳ ಬರ್ತಿಲ್ಲ ನೀ, ಜಾತ್ರೆಗ ಸಿಗತಿಲ್ಲ ನೀ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಲಾ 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 ಲಾ.